ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು ಬೊಲೆರೋ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವೀಡಿಯೋನ ಆದಷ್ಟು ಪೂರ್ತಿ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಸಿಗುತ್ತೆ. ಗಾಡಿ ಓನರ್ ನಂಬರ್ ಅಂತ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಕೆ ಮುಂಚೆ ವೀಕ್ಷಕರೇ, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ, ಹಲೋ ಸರ್.
ಸರ್, ಯಾವುದು ಬೊಲೊರೋನಾ ಕಳಿಸಿದ್ದು?
ಹಾಂ ರೀ ಸರ್.
ಓಕೆ, ಬೊಲೊರೋದಲ್ಲಿ ಯಾವ್ದು ಸರ್ ಅದು?
Bolero S L X ಐತ್ರಿ ಸರ್.
ಎಸ್ ಎಲ್ ಎಕ್ಸಾ?
ಹಾಂ ರೀ.
ಓಕೆ, ಪೆಟ್ರೋಲ್ ಗಾಡಿನಾ?
Diesel sir.
ಡೀಸೆಲ್ಲಾ?
ಹಾಂ ರೀ.
ಓಕೆ, ಮಾಡಲ್ ಯಾವುದು?
ಎರಡು ಸಾವಿರ ಹದಿಮೂರು ಐತ್ರಿ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಐತ್ರಿ ಸರ್.
ಸೆಕೆಂಡು?
ಹಾಂ ರೀ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಸರ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಏಳ್ನೂರ ಹದಿಮೂರು ಏನೋ ಐತ್ರಿ.
ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಚಿಲ್ಲರೆ ಓಡಿದೆ.
ಹಾಂ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಕಂಡೀಷನ್ನು?
ಟೈರ್ ನಾಲ್ಕು ಹೊಸ ಅದ ಸರ್.
ನಾಲ್ಕು ಹೊಸವಿದಾವ?
ಹಾಂ ರೀ ಸರ್.
ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಐತೆ ಸರ್. ಅದು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಐತ್ರಿ.
ಹಾಂ ಹಾಂ.
ನಾಲ್ಕು ಟೈರ್ ಹೊಸ ಅದಾವ ರೀ. Alignment, balance setting, oil change ಎಲ್ಲ ಓಕೆ ಐತೆ ಸರ್.
ಎಲ್ಲ ಮಾಡಿಸಿದ್ರಾ?
ಹಾಂ, ಎಲ್ಲ ಮಾಡ್ಸಿದ್ವಿ ಸರ್. ಟೇಪು ಮೊನ್ನೆ ಎಲ್ಲ ಹೊಸ ಸೌಂಡ್ ಹೊಸ ಹಾಕ್ಸಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಓಕೆ ಐತೆ sir.
Okay, F C insurance running ಇದಾವಾ?
ಹಾಂ, ಎಲ್ಲ ಸರ್. ಮೊನ್ನೆ ಇನ್ಸೂರೆನ್ಸ್ ಎಲ್ಲ ತುಂಬೈತ್ರಿ ಸರ್.
ಹಾಂ ಹಾಂ.
ಎಲ್ಲ ಕ್ಲಿಯರ್ ಐತೆ ಸರ್. ಲೋನ್ ಅದು ಏನಿಲ್ಲ ಸರ್.
ಓಕೆ. ಹಾಂ ಹಾಂ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್ ಏನಿಲ್ಲ ರೀ ಸರ್. ಮ್ಯಾಗ ಕ್ಯಾರೇಜ್ ಒಂದು ಐತ್ರಿ ಸರ್.
ಹಾಂ ಹಾಂ.
ಅದ್ರ ಶೋ ಇದನ್ನು ಕುಣ್ಸಿದೀವಿ ರೀ.
ಹಾಂ ಹಾಂ.
ಟೈರ್ ಹೊಸವು ಅದಾವ ರೀ.
ಹಾಂ.
ಅಂತ ಏನು.
ಎ ಸಿ ಎ ಸಿ ಎಲ್ಲ ವರ್ಕಿಂಗ್ ಇದಾವ? ಎ ಸಿ ಪವರ್ ವಿಂಡೋ ಏನೋ ಬರ್ತಾವ?
ಹಾಂ, ಪವರ್ ವಿಂಡೋ ಐತ್ರಿ ಸರ, ಪವರ್ ಸ್ಟೇರಿಂಗ್ ಐತ್ರಿ ಸರ.
ಹಾಂ ಹಾಂ
ಎ ಸಿ ಐತ್ರಿ ಸರ.
ಎಲ್ಲ ವರ್ಕಿಂಗ್ ಇದಾವಲ್ಲ?
ಒಟ್ಟು ಎಲ್ಲ ಓಕೆ ಕಂಡೀಷನ್ ಐತ್ರಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಇಂಜಿನ್ ಕಂಡೀಷನ್ ಓಕೆ ಇದ್ದರೆ ಸಾಕು.
ಬಂದು ನೋಡತ್ತೆ ಹೇಳ್ರಿ ಸರ್. ಹಾಂ, ಇಂಜನ್ ಇಂಜನ್ ಎಲ್ಲ ಕಂಡೀಷನ್ ಐತ್ರಿ ಸರ್, ಅದು ಏನು ಕಿರಿಕಿರಿ ಇಲ್ಲ ಸರ್.
ಹ್ಞೂ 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 ಓಕೆ, ಬಾಡಿ ಎಲ್ಲ ಟಿಂಕರಿಂಗ್ ಏನಾದ್ರು ಕೆಲಸ ಇದೆಯಾ?
ಹಾಂ,
ಏನಾದರೂ ಡೆಂಟು ಸ್ಕ್ರಾಚ್ ಆ ಥರ ಏನಾದರೂ ಆಗಿದೆಯಾ?
ಏನಿಲ್ಲ ಸರ್.
ಎಲ್ಲ ನೀಟಾಗಿದೆಯಾ?
ಹಾಂ ರೀ ಸರ್.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ನೀಟಾಗಿದ್ದಾವೆ?
ಹಾಂ, ಸೀಟ್ ಕವರ್ ಎಲ್ಲ ಹಾಕ್ಸೈತಿ ಸರ್, ತೆಳಗೆ ಮ್ಯಾಟ್ ಹಾಕ್ಸೈತೆ ರೀ, ಎಲ್ಲ ಕವರ್ ಹಾಕ್ಸೈತೆ ರೀ.
ಹ್ಞೂ ಹ್ಞೂ ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಇಲ್ಲ ಸರ್, ಏನು ಲೋನ್ ಅದು ಏನಿಲ್ಲ ರೀ.
ಲೋನ್ ಗೀನ್ ಏನಿಲ್ಲ?
ಇಲ್ಲ ರೀ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಇದು ಗಾಡಿ ಸರ್ ಅಥಣಿ ತಾಲೂಕು ಹುಲುಬಳ್ಳಿ ಸರ್.
ಅಥಣಿ ತಾಲೂಕಾ?
ಹಾಂ ರೀ ಸರ್.
ಹಾಂ, ಅಂದರೆ ಇದು ಕರ್ನಾಟಕ ಬಾರ್ಡ್ರು?
ಕರ್ನಾಟಕ ಬಾರ್ಡ್ರ್ ಅಲ್ಲ ರೀ ಸರ್, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ ರೀ. ಹುಲುಬಳ್ಳಿ ಹಳ್ಳಿ ಐತ್ರಿ ಸಣ್ಣ ಅಥಣಿ ತಾಲೂಕು.
ಹಾಂ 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 ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿದು ಐದೂವರೆ ಹೇಳ್ತೀವಿ ರೀ ಸರ್.
ಐದೂವರೆ ಲಕ್ಷ?
ಹಾಂ ರೀ ಸರ್.
ಎಷ್ಟಂದರೆ ಮಾಡಲು ಹದಿಮೂರಾ?
ಹಾಂ ರೀ ಸರ್.
ಓಕೆ, ಹದಿಮೂರು ಮಾಡಲು ಐದೂವರೆ ಲಕ್ಷ ಹೇಳ್ತಾಯಿದ್ದೀರಾ?
ಹಾಂ ರೀ.
ಕಡಿಮೆ ಆಗುತ್ತಾ?
ಹಾಂ, ನಿಮ್ಮ ಕಡೆಯಿಂದ ಬಂದ್ರೆ ಕಡಿಮೆ ಮಾಡ್ತೀವಿ ಸರ್.
ಮಾಡಿ, ಸ್ವಲ್ಪ ಜಾಸ್ತಿ ಆಯಿತು.
ಹಾಂ ರೀ ಸರ್.
ಕಡಿಮೆ ಮಾಡಿದರೆ ಬೇಗ ಸೇಲ್ ಆಗುತ್ತೆ ನೋಡಿ.
ಹಾಂ, ಓಕೆ ಸರ್.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ರೀ ಸರ್.
ಸರಿ ಸರ್, ಆಯ್ತು.